T V W A I X U Y.
ಅದ್ರ ಕೆಳಗೆ ಹಾಂ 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 ಬಿಡು ಈಗ. ಅಲ್ಲೇ ಆಗ್ತದೆ.
ಅವನೇ ಮಾಡ್ದಾನ್ರಿ ಪೈಲೆ ಹೋಟೆಲ್ ಎಲ್ಲ ಮಾಡ್ಯಾನ, ಎಲ್ಲ ಮಾಡ್ಯಾನ.
ಪಾರ್ವತಿ ಇಟ್ಕೊಡು.
ಏಜ್ 39 ಮುಗಿತ ನೋಡಿ ಜೂನಕ್ಕೆ.
ಬಸವಜಯಂತಿ ನಿಮಿತ್ತವಾಗಿ ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠ ಬಸವನ ಬಾಗೇವಾಡಿ ಹಾಗೂ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿಯವರ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಸಹಭಾಗಿತ್ವದಲ್ಲಿ ಇಂದು ಶ್ರೀಮಠದಲ್ಲಿ ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಮೂಲಕವಾಗಿ ಅನೇಕ ಹಿರಿಯರ ನೇತ್ರ ತಪಾಸಣೆಯನ್ನು ಮಾಡಿದ್ದಷ್ಟೇ ಅಲ್ಲದೆ ಕೂಡ ಚಿಕ್ಕ ಮಕ್ಕಳ ನೇತ್ರ ತಪಾಸಣೆಯನ್ನು ಬಹಳ ವಿಶೇಷವಾಗಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲ ಮಕ್ಕಳ ಕಣ್ಣು.
ಗಳನ್ನು ತಪಾಸು ಮಾಡಿ ಅವ್ರಿಗೆ ಏನಾದರೂ ದೃಷ್ಟಿದೋಷಗಳಿದ್ದರೆ ಅದಕ್ಕೆ ಸೂಕ್ತ ಪರಿಹಾರವನ್ನು ಇವತ್ತು ನಾವು ನೀಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ, ಈ ಶಿಬಿರದಲ್ಲಿ ಯಾರು ಕಣ್ಣಿನ ಪೊರೆಗೆ ಒಂದು ತೊಂದರೆಗೆ ಒಳಗಾಗಿರ್ತಾರೆ, ಅಂಥವ್ರಿಗೆ ಸಂಪೂರ್ಣವಾಗಿ ನಾವು ಡಾಕ್ಟರ್ ಪ್ರಭುಗೌಡಪ್ಪ ಲಿಂಗದಳ್ಳಿಯವರ ವತಿಯಿಂದ ಉಚಿತವಾದಂಥ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅವರ ಕಣ್ಣೊಳಗೆ ಲೆನ್ಸನ್ನು ಹಾಕುವಂಥ ಒಂದು ಪ್ರಕ್ರಿಯೆ ನಾವು ಮಾಡ್ತಾ ಇದ್ದೇವೆ. ಈ ಶಿಬಿರದಲ್ಲಿ ಎಷ್ಟು ಜನ ಒಂದು ಈ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಆಗ್ತಾರೋ ಅವರನ್ನು ವಿಜಯಪುರ ನಗರದ ಅನುಗ್ರಹ ಕಣ್ಣಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅವರಿಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಮತ್ತು ನಾವು ಇಲ್ಲಿ ಅವ್ರನ್ನ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು.
ನಾನು ದತ್ತಾತ್ರೇಯ ಹೊಸಮಠ ಅಂತೇಳಿ, ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಆಡಳಿತಾಧಿಕಾರಿ ಹಾಗೂ ನೇತ್ರಾಧಿಕಾರಿ.